ನಮಸ್ಕಾರ ಸ್ನೇಹಿತರೆ, ಬರುವಂತಹ T20 ವಿಶ್ವಕಪ್ 2024ಕ್ಕಾಗಿ ಬಿಸಿಸಿಐ ಅಧಿಕೃತವಾಗಿ 15 ಆಟಗಾರರ ಭಾರತೀಯ ತಂಡವನ್ನು ಬಿಡುಗಡೆ ಮಾಡಿದ್ದು, kl rahul, shubhman gill ರಂತಹ ಘಟಾನುಘಟಿ ಆಟಗಾರರಿಗೆ ತಂಡದಿಂದ ಗೇಟ್ ಪಾಸ್ ನೀಡಿದರೆ, ಕೆಲ ಯುವ ಆಟಗಾರರಿಗೆ ಈ ಬಾರಿ T20 ವಿಶ್ವಕಪ್ನಲ್ಲಿ ಅವಕಾಶ ನೀಡಲಾಗಿದೆ. ಹಾಗಾದರೆ ಬಿಸಿಸಿಐ ಪ್ರಕಟಿಸಿರುವ ಭಾರತೀಯ ಯುವ ಪಡೆ ಯಾವ ರೀತಿ ಇದೆ, ಯಾವ ಯಾವ ಹೊಸ ಆಟಗಾರರು ತಂಡಕ್ಕೆ ಎಂಟ್ರಿ ನೀಡಿದ್ದಾರೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ದಯವಿಟ್ಟು ವಿಡಿಯೋ ಕೊನೆಯ ತನಕ ನೋಡಿ ಮತ್ತೆ ಇತರರಿಗೂ ಕೂಡ ಶೇರ್ ಮಾಡಿ. ಅದಕ್ಕೂ ಮುನ್ನ ಸ್ನೇಹಿತರೆ, ನೀವು ಕೂಡ ಭಾರತ ತಂಡದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತೆ ನಿಮ್ಮ ಪ್ರಕಾರ ಬಿಸಿಸಿಐ ಬಿಡುಗಡೆ ಮಾಡಿರುವ ಭಾರತೀಯ ತಂಡದಲ್ಲಿ ಯಾವ ಯಾವ ಬದಲಾವಣೆಯಾಗಬೇಕಿತ್ತು ಎಂದು ನಮಗೆ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಐಪಿಎಲ್ 2024 ಮುಗಿದ ತಕ್ಷಣ T20 ವಿಶ್ವಕಪ್ 2024 ಶುರುವಾಗುತ್ತಿದೆ. ಈ ಬಾರಿಯ T20 ವಿಶ್ವಕಪ್ ಅಮೆರಿಕ ಮತ್ತೆ ವೆಸ್ಟ್ ಇಂಡೀಸ್ ನಲ್ಲಿ ನಡೆಯಲಿದ್ದು, ಇದಕ್ಕಾಗಿ ಬಿಸಿಸಿಐ ಬಲಿಷ್ಠ ಭಾರತೀಯ 15 ಆಟಗಾರರ ತಂಡವನ್ನು ಬಿಡುಗಡೆ ಮಾಡಿದೆ. ಹಾಗಾದರೆ ಬಿಸಿಸಿಐ ಬಿಡುಗಡೆ ಮಾಡಿರುವ ಭಾರತೀಯ ತಂಡ ಯಾವ ರೀತಿ ಇದೆ ಎಂಬುದನ್ನು ನೋಡುವುದಾದರೆ, ನಾಯಕನಾಗಿ rohit sharma ಅವರೇ ಮುಂದುವರಿಯಲಿದ್ದಾರೆ. ನಂತರ virat kohli, Yashasvi Jaiswal, Rishabh Pant, Suryakumar Yadav, Sanju Samson, Hardik Pandya, Shivam Dube, Ravindra Jadeja, Axar Patel, Kuldeep Yadav, Yuzvendra Chahal, Arshdeep Singh, Jasprit Bumrah ಮತ್ತೆ mohammad siraj ಅವರಿಗೆ ಅವಕಾಶ ನೀಡಲಾಗಿದೆ. ಮತ್ತೆ ರಿಸರ್ವ್ ಪ್ಲೇಯರ್ ಆಗಿ shubhman gill, rinku singh, Khaleel Ahmed ಮತ್ತೆ ಆವೇಶ್ ಖಾನ್ ಅವರಿಗೆ ಅವಕಾಶ ನೀಡಲಾಗಿದೆ. ಆದರೆ ಈ ಬಾರಿ ಪ್ರಮುಖ ಆಟಗಾರರಾದ ಕನ್ನಡಿಗ kl rahul ಮತ್ತೆ 15 ಆಟಗಾರರ ತಂಡದಿಂದ ಹೊರಗಿಡಲಾಗಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಬಿಸಿಸಿಐ ಬಿಡುಗಡೆ ಮಾಡಿರುವ ಈ ತಂಡದಲ್ಲಿ ಯಾವ್ಯಾವ ಬದಲಾವಣೆ ಆಗಬೇಕಿತ್ತು ಎಂದು ನಮಗೆ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.